ಕನ್ನಡ ಕಹಳೆ, ಇದು ಕನ್ನಡ ಕಣ್ಮಣಿಗಳ ನೆಲೆ.
ನಮಸ್ಕಾರ, ನನ್ನ ಹೆಸರು ಜೀವನ್. ಈಗ ನಾನು ಕವಿತೆಯನ್ನು ವಾಚನ ಮಾಡ್ತಾ ಇರ್ತಕ್ಕಂಥ ಕವಿಯ ಹೆಸರು, ಬರೆದಿರುವ ಕವಿಯ ಹೆಸರು GS Shivarudrappa. ಶೀರ್ಷಿಕೆ ಕನ್ನಡದ ತೇರು. ತೇರ ನೆಳೆವವರು ನಾವು ಎಲ್ಲಿದ್ದರೇನು, ಬಂಬಾಯಿ, ಮದರಾಸು, ಕಲ್ಕತ್ತಾ, ಡೆಲ್ಲಿ ಎಲ್ಲೆಂದರಲ್ಲಿ, ಕನ್ನಡದ ಉಸಿರಾಡುವ ಎದೆಗಳಿರುವಲ್ಲಿ, ಕನ್ನಡದ ಸತ್ವಗಳ ಬೀಜಗಳ ಚೆಲ್ಲಿ. ತೇರಮಿಣಿ ಹರಿದಿರಲು ಹಿಡಿದುಕೊಳ್ಳಿರೋ ಅದನ್ನು ಎಲ್ಲಿದ್ದರೇನು, ಹಿಡಿದುಕೊಳ್ಳಿರೋ ಅದನ್ನು ಎಲ್ಲಿದ್ದರೇನು, ಓ ಎಳೆಯಿರೋ ಕನ್ನಡದ ತೇರ, ಓ ಎಳೆಯಿರೋ ಕನ್ನಡದ ತೇರ, ನೀವು ನಿಂತಿರುವ ನೆಲೆಗಳಿಂದ. ನಾವೆಲ್ಲರೂ ಒಂದು ತೇರೆಳೆವ ಜನರು, ನಾವೆಲ್ಲರೂ ಒಂದು ತೇರೆಳೆವ ಜನರು. ಆ ಊರೋ ಈ ಊರೋ, ಹಿಂದೆಯೋ ಮುಂದೆಯೋ, ಎಲ್ಲಿಯೋ ಒಂದು ಕಡೆ ಕೈಯಾಕಿದವರು, ಎಲ್ಲಿಯೋ ಒಂದು ಕಡೆ ಕೈಯಾಕಿದವರು. ಎರಡನೇ ಕವನ. ಈ ಪವಿತ್ರ ಭಾರತದಲ್ಲಿ ಹಿಂದೂಗಳಿದ್ದಾರೆ, ಮುಸ್ಲಿಮರಿದ್ದಾರೆ, ಕ್ರೈಸ್ತರಿದ್ದಾರೆ, ಸಿಖ್ಖರಿದ್ದಾರೆ, ಜೈನರಿದ್ದಾರೆ, ಬೌದ್ಧರೂ ಇದ್ದಾರೆ, ಬ್ರಾಹ್ಮಣರಿದ್ದಾರೆ, ಅಸ್ಪೃಶ್ಯರಿದ್ದಾರೆ. ಆದರೆ ನಾನು ಹುಡುಕುತ್ತಿರುವುದು ಮನುಷ್ಯರನ್ನು. ದಯಮಾಡಿ ಹೇಳಿ ಅವರೆಲ್ಲಿದ್ದಾರೆ? ಮೂರನೇ ಕವನ. ಕಣ್ಣೀರ ಹನಿಯಲ್ಲಿ ಮೊಗದ ನಗೆಯನ್ನು ಕಂಡೆ, ಕಣ್ಣೀರ ಹನಿಯಲ್ಲಿ ಜಗದ ಹೃದಯವ ಕಂಡೆ, ಕಣ್ಣೀರಿನಲ್ಲಿ ವಿವಿಧ ಅನುಭವವ ಸವಿಯುಂಡೆ. ಕಣ್ಣೀರಿಗೂ ಮಿಗಿಲು ತತ್ವ ಬೋಧಕರಿಲ್ಲ, ಮುನ್ನೀರು ಎಂಬುದು ಕಣ್ಣೀರೇ ಅಲ್ಲ. ಕಣ್ಣೀರ ಹೊಳೆಯಲ್ಲಿ ರಾಜ್ಯಗಳು ಉದಿಸಿದವು, ಕಣ್ಣೀರ ಹೊಳೆಯಲ್ಲಿ ಮುಕುಟಗಳು ತೇಲಿದವು, ಕಣ್ಣೀರ ಕಾಲ ದೇಶಗಳು ಕರಗುವವು, ವಿಶ್ವದಲ್ಲಿ ತೇಲುವಿ ಬ್ರಹ್ಮಾಂಡಗಳು ಎಲ್ಲ, ಕಣ್ಣೀರಿನುಂಡೆಗಳು ಬಲ್ಲವನೇ ಬಲ್ಲ. ಧನ್ಯವಾದ.